ಹಾಯ್ ಎಲ್ರಿಗೂ. ಸೊ SSC MTS class ತಗೋತಿದ್ದೀನಿ ಇವತ್ತು. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಹೆಚ್ಚಿನ ಮಾಹಿತಿಯೊಂದಿಗೆ ಡಿಸ್ಕಸ್ ಮಾಡೋಣ ಬನ್ನಿ. ಸೊ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಸೊ ನಿಮಗೆ PDF ಬೇಕಾದಲ್ಲಿ, ಸೊ ಯಾವುದೇ ಪರೀಕ್ಷೆ ಆಗಲಿ, ಸೊ ಒಂದು ಸಾರಿ PDF ತೊಗೊಂಡ್ರೆ ಪ್ರತಿಯೊಂದು ಪರೀಕ್ಷೆಗೆ ಯೂಸ್ ಆಗುವಂಥದ್ದು SSC GD, MTS, CHSL, RPF ಪ್ರತಿಯೊಂದು ಪರೀಕ್ಷೆದು ಕೂಡ previous year question paper PDF ಸಿಗುತ್ತೆ. ಹಾಗೆ 5000 ಪ್ರಶ್ನೆಗಳ ಕ್ವಶನ್ ಬ್ಯಾಂಕ್ ಇರುತ್ತೆ. ಹಾಗೆ ಟಾಪಿಕ್ ವೈಸ್ PDF, ಹಾಗೆ ಮಂತ್ಲಿ ಕರೆಂಟ್ ಅಫೇರ್ಸ್ PDF ಕೂಡ ನಮ್ಮಲ್ಲಿ ಲಭ್ಯವಿದೆ. ನಿಮಗೆ ಬೇಕಾದವರು ಸೊ ನಂಬರ್ ಕೊಟ್ಟಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೊಳ್ಳಿ. ಸೊ SSC MTS ಪರೀಕ್ಷೆಗೆ ತುಂಬ ಕಡಿಮೆ ದಿನಗಳು ಉಳಿದಿವೆ. ಸೊ ಸರಿಯಾಗಿ ಸ್ಟಡಿ ಮಾಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಸಾಮ್ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅರವೀಡು ಸಾಮ್ರಾಜ್ಯ. ಹೆಚ್ಚಿನ ಮಾಹಿತಿ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಹಕ್ಕಬುಕ್ಕರು. ನೆಕ್ಸ್ಟ್ ಪಾಯಿಂಟ್, ವಿಜಯನಗರ ಸಾಮ್ರಾಜ್ಯದ ಒಟ್ಟು ಎಷ್ಟು ಮನೆತನಗಳು? 4 ಮನೆತನಗಳು. ಸೊ ಮೊದಲನೇದಾಗಿ ಸಂಗಮ, ಎರಡನೇದು ಸಾಳುವ, ಮೂರನೇದು ತುಳುವ, ನಾಲ್ಕನೇದು ಅರವೀಡು. ಸೊ ಅರವೀಡಿನೇ ಕೊನೆಯ ಸಾಮ್ರಾಜ್ಯ. ನೆಕ್ಸ್ಟ್ ಪಾಯಿಂಟ್, ವಿಜಯನಗರ ಸಾಮ್ರಾಜ್ಯದ ಲಾಂಛನ ವರಾಹ. ನೆಕ್ಸ್ಟ್ ಪಾಯಿಂಟ್, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ. ಸೊ ಈ ಪ್ರಶ್ನೆ ತುಂಬ ಸಾರಿ ಕೇಳಿದ್ದಾರೆ. ಸೊ ಕ್ರಿಸ್ತಶಕ 1336. ನೆಕ್ಸ್ಟ್ ಕ್ವಶನ್, ಸೋಮಶಿಲಾ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪೆನ್ನಾ ನದಿ. ಹೆಚ್ಚಿನ ಮಾಹಿತಿ ನೋಡೋಣ. ಸೋಮಶಿಲಾ ಅಣೆಕಟ್ಟು ಸೊ ಆಂಧ್ರ ಪ್ರದೇಶ ರಾಜ್ಯದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ತೆಹರಿ ಅಣೆಕಟ್ಟು ಭಾಗೀರಥಿ ನದಿಗೆ ನಿರ್ಮಿಸಲಾಗಿದೆ, ಉತ್ತರಾಖಂಡದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಭಾಕ್ರಾನಂಗಲ್ ಅಣೆಕಟ್ಟು ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ, ಸೊ ಹಿಮಾಚಲ ಪ್ರದೇಶದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಹಿರಾಕುಡ್ ಅಣೆಕಟ್ಟು ಮಹಾನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ, ಸೊ ಇದು ಒಡಿಶಾ ರಾಜ್ಯದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಗೋವಿಂದ ಸಾಗರ್ ಅಣೆಕಟ್ಟು ಸೊ ಸಟ್ಲೇಜ್ ನದಿ ಹಿಮಾಚಲ ಪ್ರದೇಶದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಕೊಯ್ನಾ ಅಣೆಕಟ್ಟು ಕೊಯ್ನಾ ನದಿಗೆ ನಿರ್ಮಿಸಲಾಗಿದೆ, ಸೊ ಇದು ಮಹಾರಾಷ್ಟ್ರದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಗಾಂಧಿ ಸಾಗರ್ ಅಣೆಕಟ್ಟು ಚಂಬಲ್ ನದಿಗೆ ನಿರ್ಮಿಸಲಾಗಿದೆ, ಸೊ ಇದು ಮಧ್ಯಪ್ರದೇಶದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಮುಲ್ಲಾ ಪೆರಿಯಾರ್ ಅಣೆಕಟ್ಟು ಸೊ ಪೆರಿಯಾರ್ ನದಿಗೆ ನಿರ್ಮಿಸಲಾಗಿದೆ, ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಆಲಮಟ್ಟಿ ಅಣೆಕಟ್ಟು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ, ಸೊ ಕರ್ನಾಟಕದಲ್ಲಿದೆ. ನೆಕ್ಸ್ಟ್ ಸರ್ದಾರ್ ಸರೋವರ ಅಣೆಕಟ್ಟು ನರ್ಮದಾ ನದಿಗೆ ನಿರ್ಮಿಸಲಾಗಿದೆ, ಸೊ ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. ಸೊ ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಸೊ ಯಾರು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಕ್ವಶನ್, ಬಾಲ್ ಗಂಗಾಧರ್ ತಿಲಕ್ ಅವರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆಯನ್ನು ಪ್ರಕಟಿಸಿದರು? ಇದಕ್ಕೆ ಸರಿಯಾದ ಉತ್ತರ ಕೇಸರಿ ಪತ್ರಿಕೆ. ಹೆಚ್ಚಿನ ಮಾಹಿತಿ ನೋಡೋಣ. ಬಾಲ್ ಗಂಗಾಧರ್ ತಿಲಕ್ ಅವರು ಮರಾಠ ಪತ್ರಿಕೆ ಇಂಗ್ಲೀಷ್ ಭಾಷೆಯಲ್ಲಿ ಹಾಗೂ ಕೇಸರಿ ಪತ್ರಿಕೆಯನ್ನು ಮರಾಠ ಭಾಷೆಯಲ್ಲಿ ಪತ್ರಿಕೆಗಳನ್ನು ಪ್ರಕಟಿಸಿದರು. ನೆಕ್ಸ್ಟ್ ಪಾಯಿಂಟ್, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂಬ ಘೋಷಣೆ ಕೂಡ ಬಾಲ್ ಗಂಗಾಧರ್ ತಿಲಕ್ ಅವರು ನೀಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ನ್ಯೂ ಇಂಡಿಯಾ ಪತ್ರಿಕೆ ಪ್ರಕಟಿಸಿದವರು ಬಿಪಿನ್ ಚಂದ್ರಪಾಲ್. ನೆಕ್ಸ್ಟ್ ಪಾಯಿಂಟ್, ವಂದೇ ಮಾತರಂ ಪತ್ರಿಕೆ ಪ್ರಕಟಿಸಿದವರು ಅರವಿಂದ್ ಘೋಷ್.
Next point, Bengal gazette ಪತ್ರಿಕೆ ಪ್ರಕಟಿಸಿದವರು James Augustus Hicky. Next point, Harijan ಪತ್ರಿಕೆ ಪ್ರಕಟಿಸಿದವರು Mahatma Gandhiji. Next question, Iron Lady of India ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಗಾಂಧಿ ಅವರು ನಾವು ಐರನ್ ಲೇಡಿ ಆಫ್ ಇಂಡಿಯಾ ಅಂತ ಕರಿತೀವಿ. So Iron Man of India ಅಂತೇಳಿ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಕರಿತೀವಿ. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಐರನ್ ಮ್ಯಾನ್ ಆಫ್ ಇಂಡಿಯಾ ನೋಡಿ ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟ್ ಪಾಯಿಂಟ್, ಭಾರತದ ನೈಟಿಂಗಲ್ ಅಂತ ಕರೆಯೋದು ಸರೋಜಿನಿ ನಾಯ್ಡು. ನೆಕ್ಸ್ಟ್ ಪಾಯಿಂಟ್, ಸ್ವರ ಕೋಗಿಲೆ ಅಂತ ಲತಾ ಮಂಗೇಶ್ಕರ್ ಅವರನ್ನು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಗಿಳಿ ಅಂತ ಹೇಳಿ ಅಮೀರ್ ಖುಷ್ರೋ ಅವರಿಗೆ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಶೇಕ್ಸ್ಪಿಯರ್ ಎಂದು ಕಾಳಿದಾಸರವನ್ನು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ವೃದ್ಧ ಪಿತಾಮಹ ಎಂದು ನಾವು ದಾದಾಬಾಯಿ ನವರೋಜಿಯವರನ್ನು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಉಕ್ಕಿನ ಮನುಷ್ಯ ಎಂದು ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಮ್ಯಾಕ್ವೆಲ್ ಎಂದು ಹೇಳಿ ನಾವು ಚಾಣಕ್ಯನ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಶೇರ್ ಶಾ ಸೂರಿ ಜಾರಿಗೆ ತಂದ ಬೆಳ್ಳಿ ನಾಣ್ಯವನ್ನು ಏನೆಂದು ಕರೆಯುತ್ತಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ ರೂಪಿಯಾ. ಹೆಚ್ಚಿನ ಮಾಹಿತಿ ನೋಡೋಣ. ಬೆಳ್ಳಿ ನಾಣ್ಯವನ್ನು ರುಪಿಯಾ ಅಂತ ಕರಿತಿದ್ದರು ಮತ್ತು ಚಿನ್ನದ ನಾಣ್ಯವನ್ನು ಅಶ್ರಫಿ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಪಾಯಿಂಟ್, ತಾಮ್ರದ ನಾಣ್ಯವನ್ನು ಧಾಮ್ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಪಾಯಿಂಟ್, ಸೂರ್ ಸಾಮ್ರಾಜ್ಯದ ಸ್ಥಾಪಕರು ಶೇರ್ ಶಾ ಸೂರಿ. ನೆಕ್ಸ್ಟ್ ಪಾಯಿಂಟ್, ಬಂಗಾಳದಿಂದ ಸಿಂಧ್ವರೆಗೆ ಗ್ರ್ಯಾಂಡ್ ಟ್ರಕ್ ರಸ್ತೆ ನಿರ್ಮಿಸಿದವರು ಶೇರ್ ಶಾ ಸೂರಿ. ನೆಕ್ಸ್ಟ್ ಪಾಯಿಂಟ್, ಶೇರ್ ಶಾ ಸೂರಿ ಪ್ರಾಂತ್ಯಗಳನ್ನು ಸಭಾ ಎಂದು ಕರೆಯುತ್ತಿದ್ದ. ನೆಕ್ಸ್ಟ್ ಪಾಯಿಂಟ್, ಶೇರ್ ಶಾ ಸೂರಿಯ ಮೂಲ ಹೆಸರು ಫರೀದ್. ನೆಕ್ಸ್ಟ್ ಪಾಯಿಂಟ್, ಶೇರ್ ಶಾ ಸೂರಿ ಸಮಾಧಿ ಇರುವುದು ಬಿಹಾರದ ಸಸಾರಾಮ್ನಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಸೂರ್ ಸಾಮ್ರಾಜ್ಯದ ಕೊನೆಯ ದೊರೆ ಸಿಕಂದರ್ ಸೂರಿ. ನೆಕ್ಸ್ಟ್ ಪಾಯಿಂಟ್, ಚೌಸಾ ಕದನ ನಡೆದದು 1539ರಲ್ಲಿ. ಸೊ ಯಾರ್ಯಾರ ನಡುವೆ ನಡೆಯಿತು ಅಂದರೆ ಶೇರ್ ಶಾ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆಯಿತು. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ಯಾವ ವಿಧಿ ಅಡಿಯಲ್ಲಿ ರಾಜ್ಯಪಾಲರ ಪ್ರಮಾಣ ವಚನ ಬಗ್ಗೆ ತಿಳಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 159ನೇ ವಿಧಿ. ಹೆಚ್ಚಿನ ಮಾಹಿತಿ ನೋಡೋಣ. ರಾಜ್ಯಪಾಲರಿಗೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಪ್ರಮಾಣ ವಚನ ಬೋಧಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ರಾಜ್ಯಪಾಲರನ್ನು 155ನೇ ವಿಧಿ ಪ್ರಕಾರ ರಾಷ್ಟ್ರಪತಿಯವರು ನೇಮಿಸುತ್ತಾರೆ. ಸೊ ಪ್ರಶ್ನೆ ಬರುತ್ತೆ, ರಾಜ್ಯಪಾಲರನ್ನು ಯಾರು ನೇಮಕ ಮಾಡ್ತಾರೆ ಅಂತ ಹೇಳಿ. ಸೊ ರಾಷ್ಟ್ರಪತಿ. ನೆಕ್ಸ್ಟ್ ಪಾಯಿಂಟ್, ರಾಜ್ಯಪಾಲರ ಅಧಿಕಾರಾವಧಿ 5 ವರ್ಷ ಇರುತ್ತದೆ. ಸೊ ಅದನ್ನು ತಿಳಿಸುವ ವಿಧಿ 156ನೇ ವಿಧಿ. ನೆಕ್ಸ್ಟ್ ಪಾಯಿಂಟ್, ರಾಜ್ಯಪಾಲರಾಗಲು ಅರ್ಹತೆ 35 ವರ್ಷ ಬೇಕು ಮತ್ತು ಇದನ್ನು ತಿಳಿಸುವ ವಿಧಿ 157ನೇ ವಿಧಿ. ನೆಕ್ಸ್ಟ್ ಪಾಯಿಂಟ್, ವಿಧಾನ ಪರಿಷತ್ಗೆ 1/6ರಷ್ಟು ಸದಸ್ಯರನ್ನು ಕೂಡ ರಾಜ್ಯಪಾಲರು ನೇಮಕ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ರಾಜ್ಯಪಾಲರ ವೇತನ ಸೌಲಭ್ಯಗಳ ಬಗ್ಗೆ ತಿಳಿಸುವ ವಿಧಿ 158ನೇ ವಿಧಿ. ನೆಕ್ಸ್ಟ್ ಸ್ನೇಹಿತರೆ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೀತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಪರೀಕ್ಷೆ ತುಂಬ ಹತ್ತಿರ ಇದೆ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿ ಪ್ರಕಾರ ರಾಜಸ್ಥಾನದ ಮಹಿಳಾ ಸಾಕ್ಷರತೆ ದರ ಎಷ್ಟಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ 52.12%. ಹೆಚ್ಚಿನ ಮಾಹಿತಿ ನೋಡೋಣ. ರಾಜಸ್ಥಾನದ ಪುರುಷರ ಸಾಕ್ಷರತೆ ದರ ಶೇಕಡ 79.19%.
ಸೊ ನೆಕ್ಸ್ಟ್ ಪಾಯಿಂಟ್ ನೋಡಿ, ರಾಜಸ್ಥಾನ ನೃತ್ಯಗಳು ನೋಡೋಣ. ಕಲ್ಬೆಲೆ ನೃತ್ಯ, ಘೂಮರ್, ಕತ್ಪುತ್ಲಿ, ಚಾಂಗ್, ಗೈರ್, ಚಾರಿ, ಕಚ್ಚಿಗೋರಿ, ಭಾವೈ, ತೇಜಾಜಿ ನೃತ್ಯಗಳು. ನೆಕ್ಸ್ಟ್ ಪಾಯಿಂಟ್, ರಾಜಸ್ಥಾನದ ಹಬ್ಬಗಳು ನೋಡೋಣ. ಒಂಟೆ ಉತ್ಸವ, ಮರುಭೂಮಿ ಉತ್ಸವ, ಪುಷ್ಕರ್ ಜಾತ್ರೆ ಮತ್ತು ಊರ್ಸ್ ಜಾತ್ರೆ, ಅಂಗೌರ್ ಹಬ್ಬ, ನಾಗೌರ್ ಹಬ್ಬ, ಗಾಳಿಪಟ ಉತ್ಸವ, ತೀಜ್, ಮಾರ್ವಾರ್ ಹಬ್ಬ, ಬೇಸಿಗೆ ಉತ್ಸವ, ಬಾಣೇಶ್ವರ ಜಾತ್ರೆ ಮತ್ತು ಶೀತಲ ಮಾತಾ ಜಾತ್ರೆ ಮತ್ತು ಗಣಗೌರ್ ತೀಜ್. ನೆಕ್ಸ್ಟ್ ಪಾಯಿಂಟ್, ರಾಜಸ್ಥಾನ ರಾಜ್ಯದ ರಾಜಧಾನಿ ಜೈಪುರ್. ಸೊ ಇದು ನಾವು ಪಿಂಕ್ ಸಿಟಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಸಿಂಧು ಕಣಿವೆ ನಾಗರಿಕತೆಯ ಅವಶೇಷಗಳಾದ ಕಾಲಿಬಂಗನ್ ಮತ್ತು ಬಲ್ತಾಲ್, ದಿಲ್ವಾರ ದೇವಾಲಯಗಳು, ರಾಜಸ್ಥಾನದ ಏಕೈಕ ಗಿರಿಧಾಮ ಮೌಂಟ್ ಅಬು, ಪುರಾತನ ಅರಾವಳಿ ಪರ್ವತ ಶ್ರೇಣಿ ಮತ್ತು ಪೂರ್ವ ರಾಜಸ್ಥಾನ್ ಭರತ್ಪುರದ ಕೇವಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಕೂಡ ಇವೆಲ್ಲವೂ ಕೂಡ ರಾಜಸ್ಥಾನದಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್ ಕ್ವಶನ್, ಯಾವ ಪಂಚವಾರ್ಷಿಕ ಯೋಜನೆಯನ್ನು ಮಹಲ್ನೋಬಿಸ್ ಯೋಜನೆ ಮಾದರಿ ಎಂದು ಸಹ ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆಯನ್ನು ನಾವು ಮಹಲ್ನೋಬಿಸ್ ಅಂತ ಯೋಜನೆ ಅಂತ ಕೂಡ ಕರಿತೀವಿ. ಸೊ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಮಹಲ್ನೋಬಿಸ್ ಮಾದರಿಯನ್ನು ಅಳವಡಿಸಲಾಗಿದೆ. ಸೊ ಅದರಿಂದ ನಾವು ಮಹಲ್ನೋಬಿಸ್ ಯೋಜನೆ ಅಂತ ಕೂಡ ಇದನ್ನು ಕರಿತೀವಿ. ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿ ನೋಡಿ, 1956ರಿಂದ 1961ರವರೆಗೆ. ನೆಕ್ಸ್ಟ್ ಪಾಯಿಂಟ್, ಎರಡನೇ ಪಂಚವಾರ್ಷಿಕ ಯೋಜನೆ ಹೆಚ್ಚಿನ ಆದ್ಯತೆ ಯಾವುದಕ್ಕೆ ನೀಡಲಾಗಿದೆ? ಕೈಗಾರಿಕಾ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಎರಡನೇ ಪಂಚವಾರ್ಷಿಕ ಯೋಜನೆ ಮಾದರಿ, ಸೊ ಮಹಲ್ನೋಬಿಸ್ ಮಾದರಿಯನ್ನು ಅಳವಡಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ 3 ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳ ಸ್ಥಾಪನೆ ಆಯಿತು. ಸೊ ಅವು ಯಾವ್ಯಾವು ನೋಡಿ, ಛತ್ತೀಸ್ಗಢನ ಬಿಲಾಯ್, ಸೊ ರಷ್ಯಾ ಸಹಯೋಗದಲ್ಲಿ ಸ್ಥಾಪಿಸಲಾಯಿತು. ಎರಡನೇದು ಪಶ್ಚಿಮ ಬಂಗಾಳದ ದುರ್ಗಾಪುರ, ಸೊ ಇಂಗ್ಲೆಂಡ್ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು. ಮೂರನೇದು ಒಡಿಶಾದ ರೂರ್ಕೆಲಾ, ಜರ್ಮನಿ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು. ನೆಕ್ಸ್ಟ್ ಪಾಯಿಂಟ್, ಎರಡನೇ ಪಂಚವಾರ್ಷಿಕ ಯೋಜನೆ ನಾವು ಕೈಗಾರಿಕೆಗಳು ಮತ್ತು ಸಾರಿಗೆ ಯೋಜನೆ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಒಟ್ಟಾರೆಯಾಗಿ 18 ಕೈಗಾರಿಕೆಗಳು ಸ್ಥಾಪನೆಯಾದವು. ಎಷ್ಟನೇ ಪಂಚವಾರ್ಷಿಕ ಯೋಜನೆ? ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ 18 ಕೈಗಾರಿಕೆಗಳು ಸ್ಥಾಪನೆಯಾದವು. ಸೊ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆ ಮಾಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಅವಧಿಯನ್ನು ಕೊಡ್ಬೋದು, ಅದರ ಸ್ಥಳವನ್ನು ಕೊಡ್ಬೋದು. ಹೆಚ್ಚಿನ ಮಾಹಿತಿ ನೋಡೋಣ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 28 ಡಿಸೆಂಬರ್ 1885ರಂದು ಸ್ಥಾಪಿಸಲಾಯಿತು. ಸೊ ಸ್ಥಾಪಿಸಿದವರು A.O. Hume. Next point, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ ಮುಂಬೈಯಲ್ಲಿ ತನ್ನ ಮೊದಲ ಅಧಿವೇಶನವನ್ನು ನಡೆಸಿತು. ಸೊ ಇದರ ಅಧ್ಯಕ್ಷ ವಹಿಸಿದವರು WC Banerjee. So ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷತೆ ವಹಿಸಿದವರು ಯಾರು ಅಂದರೆ WC Banerjee. Next question, ಸಿಖ್ಖರ ಐದನೇ ಗುರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಗುರು ಅರ್ಜುನ್ ದೇವ. ಸೊ ಸಿಖ್ಖರ ಗುರುಗಳ ಬಗ್ಗೆ ನಾನು ಟೆಲಿಗ್ರಾಮಲ್ಲಿ ಮಾಹಿತಿ ನೀಡಿದ್ದೀನಿ. ಸೊ ಇಲ್ಲಿ ಪ್ರಶ್ನೆ ಬಂದಿತ್ತು, ಹಾಗಾಗಿ ಕೆಲವೊಬ್ಬರು ವಾಟ್ಸಪ್ ಮೂಲಕ ಹೇಳಿದರು. ಸೊ ಸಿಖ್ಖರ ಗುರುಗಳ ಬಗ್ಗೆ, ಒಟ್ಟು ಗುರುಗಳ ಬಗ್ಗೆ ಮಾಹಿತಿ ನೀಡಿ ಅಂತೇಳಿ ಸೊ ನೀಡಿದ್ದೀನಿ. ಸೊ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸೊ ಪ್ರತಿಯೊಂದು ಇಂಪಾರ್ಟೆಂಟ್ ಇರೋ ಪ್ರಶ್ನೆಗಳು ಸೊ ಅಲ್ಲಿ ನಾನು ಬಿಡ್ತಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ.
ಸಿಖ್ಖರ ಐದನೇ ಗುರು. ಸೊ ಇದು ಸರಿಯಾದ ಉತ್ತರ ಗುರು ಅರ್ಜುನ್ ದೇವ. ಹೆಚ್ಚಿನ ಮಾಹಿತಿ ನೋಡೋಣ. ಮೊದಲನೇ ಗುರು ಗುರು ನಾನಕ್, ಸಿಖ್ಖರ ಮೊದಲ ಗುರು ಇವರು. ಸೊ ಸಿಖ್ ಧರ್ಮದ ಸ್ಥಾಪಕರು ಕೂಡ Guru Nanak. Next point Guru Angad Dev. So ಎರಡನೇ ಸಿಖ್ ಗುರು. ನೆಕ್ಸ್ಟ್ ಪಾಯಿಂಟ್ ಗುರು ಅಮರ್ದಾಸ್, ಮೂರನೇ ಸಿಖ್ ಗುರು. ನೆಕ್ಸ್ಟ್ ಪಾಯಿಂಟ್ ಗುರು ರಾಮದಾಸ್, ನಾಲ್ಕನೇ ಸಿಖ್ ಗುರು. ಸೊ ಅವರು ಪವಿತ್ರ ನಗರವಾದ ಅಮೃತ್ಸರದ ಅಡಿಪಾಯವನ್ನು ಹಾಕಿದರು. ಸೊ ಅಮೃತ್ಸರದ ಅಡಿಪಾಯ ಹಾಕಿದವರು ಗುರು ರಾಮದಾಸ್ ಅವರು. ನೆಕ್ಸ್ಟ್ ಪಾಯಿಂಟ್ ಗುರು ಅರ್ಜುನ್ ದೇವ. ಸೊ ಐದನೇ ಸಿಖ್ ಗುರು. ಇವರು ಗೋಲ್ಡನ್ ಟೆಂಪಲ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಹರ್ಮಂದರನ್ನು ನಿರ್ಮಿಸಿದರು. ಸೊ ಅದನ್ನು ನಾವು ಜನಪ್ರಿಯವಾಗಿ ಗೋಲ್ಡನ್ ಟೆಂಪಲ್ ಅಂತ ಕೂಡ ಕರಿತೀವಿ ಹರ್ಮಂದರನ್ನು. ನೆಕ್ಸ್ಟ್ ಪಾಯಿಂಟ್ ಗುರು ಹರ್ಗೋವಿಂದ್, ಆರನೇ ಸಿಖ್ ಗುರು. ಸೊ ಅವರು ಅಮರ ಸಿಂಹಾಸನವಾದ ಅಕಲ್ ತಖತ್ ಅನ್ನು ನಿರ್ಮಿಸಿದರು. ನೆಕ್ಸ್ಟ್ ಪಾಯಿಂಟ್ ಏಳನೇ ಸಿಖ್ ಗುರು ಗುರು ಹರ್ರಾಯ. ನೆಕ್ಸ್ಟ್ ಪಾಯಿಂಟ್ ಗುರು ಹರ್ಕಿಶನ್. ಸೊ ಎಂಟನೇ ಸಿಖ್ ಗುರು. ಗುರು ತೇಜ್ ಬಹದ್ದೂರ್. ಸೊ ಒಂಬತ್ತನೇ ಸಿಖ್ ಗುರು. ಗುರು ಗೋವಿಂದ್ ಸಿಂಗ್ 10ನೇ ಮತ್ತು ಕೊನೆಯ ಸಿಖ್ ಗುರು ಇವರು. ಸೊ ಅಥವಾ ಕೊನೆಯ ಗುರುಗಳು ಕೂಡ. ನೆಕ್ಸ್ಟ್ ಪಾಯಿಂಟ್ ಸಿಖ್ಖರ ಖಾಲ್ಸಾ ಎಂದು ಕರೆಯಲ್ಪಡುವ ಸಿಖ್ ಸಂತರ ಶಿಸ್ತುಬದ್ಧ ಮಿಲಿಟರಿ ಕ್ರಮವಾಗಿ ಸಂಘಟಿಸಿದರು. ಅಂದರೆ ಸಿಖ್ಖರ ಖಾಲ್ಸಾ ಪಂಥವನ್ನು ಸ್ಥಾಪಿಸಿದವರು ಯಾರು? ಇದು ಯಾರಿಗೆ ಸಂಬಂಧಿಸಿದೆ ಖಾಲ್ಸಾ ಅಂಥೇಳಿ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಸಿಖ್ಖರು. ನೆಕ್ಸ್ಟ್ ಪಾಯಿಂಟ್ ಸಿಖ್ಖರ ಗುರು ತೇಜ್ ಬಹದ್ದೂರನ್ನು ಮೊಘಲ ಔರಂಗಜೇಬ್ನಿಂದ ಮರಣದಂಡನೆಗೆ ಒಳಗಾದನು. ನೆಕ್ಸ್ಟ್ ಪಾಯಿಂಟ್ ಸಿಖ್ಖರ ಗುರು ಅರ್ಜುನ್ ದೇವ. ಸೊ ಜಹಾಂಗೀರ್ನಿಂದ ಮರಣದಂಡನೆಗೆ ಒಳಗಾದನು. ಜಹಾಂಗೀರ ದೊರೆ ಸಿಖ್ಖರ ಗುರು ಅರ್ಜುನ್ ದೇವನನ್ನು ಸೊ ಕೊಲ್ಲಿಸಿದನು. ಸೊ ನೆನಪಿಟ್ಕೊಳ್ಳಿ. ಸೊ ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಪರೀಕ್ಷೆ ತುಂಬ ಹತ್ತಿರ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಪ್ರತಿದಿನ ಕ್ಲಾಸ್ ನಡೆಯುತ್ತೆ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.